ಎಲ್ಲರಿಗೂ ನಮಸ್ಕಾರ. Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನೆಲಬಸಳೆಯ ಸಾಂಬಾರು ಮಾಡೋದು ಹೇಗೆ ಅಂತ ನೋಡುವ. ನೆಲಬಸಳೆ ನಾನಿಲ್ಲಿ ಒಂದು ಹಿಡಿಗಾಗುವಷ್ಟು ನೆಲಬಸಳೆಯನ್ನು ತಗೊಂಡಿದ್ದೇನೆ. ನಾವಿದಕ್ಕೆ ಬಾಂಬೆ ಬಸಳೆ ಅಂತಲೂ ಕರೀತೇವೆ. ಇದನ್ನು ನಾವೀಗ ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ಸೇರಿಸಲಿಕ್ಕೆ ನಾನಿಲ್ಲಿ ಸ್ವಲ್ಪ ಹಸ್ ಹೆಸರನ್ನು ತಗೊಂಡಿದ್ದೇನೆ, ನೆನೆಸಿಟ್ಟಂತಹ ಹೆಸರು. ಇದನ್ನು ನಾವೀಗ ಸಪ್ರೇಟಾಗಿ ಬೇಯಿಸ್ಕೊಳ್ಳುವ. ಹಾಗೆ ಮಸಾಲೆಗೆ ಒಂದು ಹೋಳು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ, ಅರ್ಧ ಸ್ಪೂನು ಜೀರಿಗೆ ತಗೊಂಡಿದ್ದೇನೆ, ಕೆಂಪು ಮೆಣಸು ಖಾರಕ್ಕೆ ಬೇಕಾದಷ್ಟು. ನಿಮಗೆ ಕೆಂಪು ಮೆಣಸು ಬೇಡದಿದ್ದರೆ ಹಸಿ ಮೆಣಸನ್ನು ಹಾಕ್ಕೊಳ್ಬೋದು. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಹುಳಿ, ಚಿಟಕಿ ಅರಿಶಿನ ಮತ್ತು ಇಂಗನ್ನು ತಗೊಂಡಿದ್ದೇನೆ. ಇದನ್ನು ನಾವು ಸಪ್ರೇಟಾಗಿ ರುಬ್ಬಿಕೊಳ್ಳುವ. ಈಗ ಮೊದಲು ಈ ಹೆಸರನ್ನು ನಾವು ಬೇಯಿಸ್ಕೊಳ್ಳುವ. ಹಾಗೆ ಇದನ್ನು ಕಟ್ ಮಾಡಿಟ್ಕೊಳ್ಳುವ. ಮಸಾಲೆ ರುಬ್ಕೊಂಡಾಗಿದೆ. ಹಾಗೆ ಸೊಪ್ಪನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ. ಈಗ ಹೆಸರು ಬೆಂದಂತಹ ಹೆಸರಿನೊಟ್ಟಿಗೆ ಈ ಸೊಪ್ಪನ್ನು ಸೇರಿಸಿ ಬೇಯಿಸ್ಕೊಳ್ಳುವ. ಹೆಸರು ಇಲ್ಲಿ ಬೆಂದಿದೆ. ಇದಕ್ಕೆ ನಾವು ಈ ಸೊಪ್ಪನ್ನು ಹಾಕಿಕೊಂಡು ಬೇಯಿಸ್ಕೊಳ್ಳುವ. ನಾವು ಸೊಪ್ಪು ಬೇಯ್ತಾ ಬರುವಾಗ ಈಗ ರುಬ್ಬಿಟ್ಟಂತಹ ಮಸಾಲೆಯನ್ನು ಸೇರಿಸ್ಕೊಳ್ಳುವ. ನಿಮಗೆ ನೀರು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೊಂಡು ಅಡ್ಜಸ್ಟ್ ಮಾಡಿಕೊಳ್ಬೋದು. ಈಗ ಇದನ್ನು ನಾವು ಕುದಿ ಬರ್ಸ್ಕೊಳ್ಳುವ. ಒಂದು ಐದು ನಿಮಿಷಗಳ ಕಾಲ ನಾವು ಇದನ್ನು ಕುದಿ ಬರ್ಸ್ಕೊಳ್ಳುವ. ಬೇಕಿದ್ದರೆ ನಮಗೆ ಸ್ವಲ್ಪ ಎಕ್ಸ್ಟ್ರಾ ಸೇರಿಸ್ಬೇಕು ಅಂತ ಇದ್ದರೆ ಈರುಳ್ಳಿ ಮತ್ತು ಟೊಮೆಟೊವನ್ನು ಎಣ್ಣೆಯಲ್ಲಿ ಹುರಿದು ಕೂಡ ನಾವು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಅದನ್ನು ಸೇರಿಸದೆ ಹಾಗೆ ಮಾಡ್ಕೊಂಡಿದ್ದೇನೆ. ಇದನ್ನೀಗ ಒಂದು ಐದು ನಿಮಿಷಗಳ ಕಾಲ ಕುದಿ ಬರಲಿಕ್ಕೆ ಬಿಡುವ. ಸಾಂಬಾರೀಗ ರೆಡಿಯಾಗಿದೆ. ಕೊನೆಯದಾಗಿ ಸಾಸಿವೆ ಉದ್ದಿನಬೇಳೆ ಒಗ್ಗರಣೆಯನ್ನು ಕೊಡುವ. ನೋಡಿ, ಬಾಂಬೆ ಬಸಳೆ ಸಾಂಬಾರೀಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.